ನಮಸ್ತೆ ಸ್ನೇಹಿತರೆ, ನಾನು ಇವತ್ತು ಒಂದು ಆಶ್ಚರ್ಯಕಾರಕ ಒಂದು ಅಂಶವನ್ನು, ವಿಷಯವನ್ನು ತೆಗೆದುಕೊಂಡ್ಬಂದಿದ್ದೇನೆ. ಏನಪ್ಪ ಅಂದರೆ ಆಲೋವೇರಾ. ಆಲೋವೇರಾ ಎಲ್ಲರ ಮನೆಯಲ್ಲೂ ಈಗ ಇಡ್ತಾ ಇದ್ದಾರೆ. ಎಲ್ಲರೂ ಅದರಿಂದ ಚೆನ್ನಾಗಾಗುತ್ತೆ, ಹಾಗಾಗುತ್ತೆ, ಹೀಗಾಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅಸಲಿಗೆ ಅದನ್ನು ಇಡಬೇಕೋ ಬೇಡವೋ, ಅದರಿಂದ ದುರಾದೃಷ್ಟ ಬರುತ್ತೋ ಏನೋ ಅದೃಷ್ಟ ಬರುತ್ತೋ, ಅದನ್ನು ನಾವು ಈಗ ತಿಳ್ಕೊಬೇಕಾಗುತ್ತೆ. ಹೌದು ಫ್ರೆಂಡ್ಸ್, ಒಬ್ಬೊಬ್ಬರು ಹೇಳ್ತಿರ್ತಾರೆ, ಅಯ್ಯೋ ಅದೆಲ್ಲ ಮುಳ್ಳಿನ ಥರ ಇರುತ್ತೆ, ಅದನ್ನು ಇಡಬಾರ್ದು ಅಂತ ಕೂಡ ಹೇಳ್ತಾರೆ. ಹೀಗಾಗಿ ಆಲೋವೇರಾವನ್ನು ನಾವು ಮನೆಯಲ್ಲಿ ಬೆಳೆಸಬೇಕಾ ಬೇಡ ಅನ್ನೋ ಎಲ್ಲ ಪ್ರಶ್ನೆಗಳಿಗೂ ನಾನು ಇಲ್ಲಿ ಉತ್ತರವನ್ನು ತೆಗೆದ್ಕೊಂಬಂದಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋ ಒಂದು ಕರ್ತವ್ಯ ಅಥವಾ ಒಂದು ಸಹಾಯ ಏನಂದರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ನೀಡಿ. ನೋಡಿ ಫ್ರೆಂಡ್ಸ್, ಈಗ ಆಲೋವೇರಾ ಇಂದ ಏನೇನು ನಮಗೆ ಪ್ರಯೋಜನಗಳಾಗುತ್ತೆ ಅಂತ ನೋಡೋಣ. ಏಕೆಂದರೆ ಇದ್ರ ಮುಖಾಂತರ ನಿಮಗೆ ಗೊತ್ತಾಗುತ್ತೆ ಆಲೋವೇರಾ ಅದೃಷ್ಟವೋ ಅಥವಾ ದುರದೃಷ್ಟವೋ ಅಂತ ಹೇಳಿ. ಯಾಕಂದರೆ ನಮಗೀಗ ಉಪಯೋಗ ಆಗುತ್ತೆ ಅಂತ ಅಂದರೆ ಅದು ಅದೃಷ್ಟವೇ ಸರಿ. ಈಗ ಆಲೋವೇರಾವನ್ನು ನಾವು ಬೆಳೆಸುವುದರಿಂದ ಏನಾಗುತ್ತೆ ಅಂದರೆ, ಅದರಲ್ಲಿ ತುಂಬ ಔಷಧ ಅಂಶಗಳನ್ನು ಒಳಗೊಂಡಿರುವಂಥ ಜೆಲ್ ಆಗಿರುತ್ತೆ ಅದು ಆಲೋವೇರಾ. ಸೊ ಅದರ ಜೆಲ್ಲನ್ನು ತೆಗೆದುಕೊಂಡು ದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನುಂಗಬೇಕು ಒಂದೊಂದಿಷ್ಟು. ಅದು ಒಂದು ಪೀರಿಯಡ್ ಸಮಸ್ಯೆ, ಹೊಟ್ಟೆ ನೋವು ಆ ರೀತಿ ಬರ್ತಾ ಇರುತ್ತಲ್ವ, ಅದು ಕೂಡ ಕಡಿಮೆ ಆಗುತ್ತೆ 3 ದಿನ ಈ ರೀತಿ ಮಾಡ್ತಾ ಹೋದಾಗೆಲ್ಲ. ಹಾಗೆ ನಮ್ಮ ಕಾಲಿನ ಉರಿ ಏನಾದರೂ ಬರ್ತಾಯಿದ್ದರೆ ಅದನ್ನು ರಸ ತೆಗೆದುಕೊಂಡು ಕಾಲಿಗೆ ಹಚ್ಕೊಂಡು ಮಲ್ಕೊಳ್ಬೋದು. ಹಾಗೆ ಏನಾದರೂ ಈಗ ಪದೇ ಪದೇ ಮಕ್ಕಳು ಜ್ವರ, ಮೈ ಬಿಸಿ ಆಗೋದು ಮಾಡ್ತಿದ್ದರೆ ಸ್ವಲ್ಪ ಆಲೋವೇರಾದ ತುಂಡನ್ನು ತೆಗೆದುಕೊಂಡು ತಲೆಗೆ ಕಟ್ಟಿ ಅವ್ರನ್ನ ಮಲಗಿಸ್ಬೋದು. ಈ ರೀತಿ ಮಾಡೋದ್ರಿಂದ ಅವರಿಗೆ ಜ್ವರ ಕಂಟ್ರೋಲಿಗೆ ಬರುತ್ತೆ. ಸೊ ಇಷ್ಟೆಲ್ಲ ಉಪಯೋಗಕರವಾದ ಅಂಶಗಳನ್ನು ಹೊಂದಿರೋ ಆಲೋವೇರಾ ಇದು ಒಂದು ಅದೃಷ್ಟವೇ ಸಹಿ ಅಂತ ಹೇಳಿ ಹೇಳ್ಬೋದಾಗಿದೆ. ಹೀಗಾಗಿ ನೀವೆಲ್ಲರೂ ಆಲೋವೇರಾ ಇಲ್ಲ ಅಂದರೂ ಕೂಡ ನೀವು ತೆಗೆದುಕೊಂಬಂದು ನಿಮ್ಮ ಬಾಲ್ಕನಿಯಲ್ಲಾಯಿತು, ನಿಮ್ಮ ಮನೆ ಮುಂದೆ ಆಯಿತು, ಒಟ್ಟು ಎಲ್ಲಾದ್ರೂ ಬೆಳೆಸಿ. ಅದರಿಂದ ತುಂಬಾ ಉಪಯೋಗ ಇದೆ. ಅದೇನಿಲ್ಲ, ಒಂದು ಸ್ವಲ್ಪ ಹಚ್ಚಿದರೂ ಕೂಡ, ನೀರು ಹಾಕಿದರೂ ಕೂಡ ಅದು ತಾನು ತಾನಾಗಿ ಭಾಳ ಬೇಗನೆ ಬೆಳೆಯುವಂತಹ ಒಂದು ಗಿಡ ಆಗಿರುತ್ತೆ. ಅದಕ್ಕೆ ಅಷ್ಟು ನೀರೂ ಬೇಕಾಗಿರೋದಿಲ್ಲ. ಹಾಗೆ ಅದನ್ನು ಮನೆಯಲ್ಲಿ ಕಟ್ಟನ್ನು ಕಟ್ತಾರೆ. ಸೊ ಆ ರೀತಿಯೂ ಮಾಡ್ಕೋಬೋದು ನೀವು. ಈ ಎಲ್ಲ ಇದು ಮಾಡ್ಕೊಳೋದ್ರಿಂದ ಅದರಿಂದ ಅಂಶಗಳು ಹೊರಗಡೆ ಬಂದು ಮನೆಯಲ್ಲಿ ಶಾಂತಿ ನೆಮ್ಮದಿ ಕೂಡ ನೆಲೆಸುತ್ತೆ. ಸೊ ಆಲೋವೇರಾ ನಮಗೆ ಅದೃಷ್ಟದ ಗಿಡವೇ ಆಗಿದೆ. ಸೊ ಏನೂ ಹೆದರಬೇಕಾಗಿಲ್ಲ, ಆಲೋವೇರಾವನ್ನು ಬೆಳೆಸ್ಬೋದು. Thank you for watching friends.